ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು Tuesday vlog. ಕಾಫಿ ಮಾಡ್ಕೋತಾ ಇದ್ದೀನಿ. ಎದ್ದಿದ್ದು 8 ಗಂಟೆ ಆಗಿತ್ತು. ಒಂದೊಂದು ದಿನ ಒಂದೊಂದು ಟೈಮಿಂಗ್ಸ್ ಆಗಿಬಿಟ್ಟಿದೆ. ಇವತ್ತು 8 ಗಂಟೆಗೆ ಎದ್ದಿದ್ದೀನಿ. ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಚಿತ್ರಾನ್ನಕ್ಕೆ ಅಲ್ವಾ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನೀರು ಬಿಸಿಗಿಟ್ಟು ಕೆಟಲಲ್ಲಿ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಕಾಯ್ದ ತಕ್ಷಣ ಕಾಫಿ ಕುಡಿದು ಆಮೇಲೆ ಸ್ನಾನ, ಪೂಜೆ, ತಿಂಡಿ ಅಂದ್ಕೊಂಡು ಟೈಮ್ ಆಗುತ್ತೆ. ಅದಕ್ಕೆ 8 ಗಂಟೆಗೆ ಎದ್ದಿದ್ದೀನಿ. ಯಾಕೋ 9:30ಗೆ ಹೋಗಬೇಕಿತ್ತು. ನೋಡೋಣ, ಅಷ್ಟರಲ್ಲಿ ಆಗ್ಬಿಡ್ಬೋದು ಅಂತ. ಅನ್ನ ರೆಡಿ ಇದೆ, ಅನ್ನ ಮಾಡಿಟ್ಟಿದ್ದೀನಿ, ಆ ಕಡೆ ಕೂಗ್ಸಿಟ್ಟಿದ್ದೀನಿ. ಈಗ ಬಿಸಿನೀರು ಕಾಯಿಸ್ಕೊಂಡು ಕಾಫಿ ಮಾಡ್ಕೋತಾ ಇದ್ದೀನಿ. ನೀವೆಲ್ಲ ಹೇಗೆ ಕೆಲಸ ಮಾಡ್ಕೋತೀರಾ? ನನಗೆ ಆರಾಮಿಲ್ಲದೆ ಇರೋದಕ್ಕೆ ನಿಧಾನ ಆಮೆ ಥರ ಆಗೋಗ್ಬಿಟ್ಟಿದ್ದೀನಿ. ಮಾಡೋಣ ಬೇಡವೋ ಅಂತ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೂ ನಾನು ಬಾಕ್ಸ್ ತೊಗೊಂಡೋಗ್ಬಿಡ್ತೀನಿ ಚಿತ್ರಾನ್ನನೇ, ಅದೇ ಆಗುತ್ತೆ. ಮತ್ತು ಸಂಜೆ ನೋಡ್ಕೊಳ್ಳೋಣ. ಸಂಜೆ ಮಾಮೂಲಿ ಚಪಾತಿ, ಪಲ್ಯ ಅಥವಾ ಗ್ರೇವಿ ಏನಾದರೂ ಒಂದು ಮಾಡ್ಕೊಳ್ಳೋದು. ಡೈಲಿ ಹೀಗೆ ಇರುತ್ತೆ ರೊಟೀನ್, ಏನು ಚೇಂಜ್ ಆಗೋಲ್ಲ. ಏನು ತಿಂಡಿ ಮಾಡಿರ್ತೀನೋ ನಾನು ಅದನ್ನೇ ಬಾಕ್ಸಿಗೆ ಹಾಕ್ಕೊಂಡು ಹೋಗೋದ್ರಿಂದ ಏನು ಮಧ್ಯಾಹ್ನದ್ದೇನು ತಲೆನೋವಿಲ್ಲ. ಇವನಿದ್ರೂ ಪರವಾಗಿಲ್ಲ, ನಡೆಯುತ್ತೆ. ನನ್ನ ಮಗ ಏನು ಆರಾಮಾಗೆ ತಿನ್ಕೋತಾನೆ, ಚಪಾತಿನೋ ಅಥವಾ ತಿಂಡಿ ಏನು ಮಾಡಿರ್ತೀರೋ ಅದನ್ನೇ ತಿನ್ಕೋತಾನೆ ಅವನು. ಸಂಜೆ ಬೆಳಗ್ಗೆ ಸಲಾಡು ಅದು ಇದು ತಿನ್ಕೊಳ್ಳೋದ್ರಿಂದ ಮಧ್ಯಾಹ್ನಕ್ಕೆ ನಾನು ಏನು ತಿಂಡಿ ಮಾಡಿರ್ತೀನೋ ಅದನ್ನು ತಿನ್ಕೋತಾನೆ. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕಾಫಿ ಎಲ್ಲ ಕುಡ್ಕೊಂಡು ಮನೆ ಕೆಲಸ ಮುಗಿಸಿ ಸ್ನಾನ ಪೂಜೆ ಎಲ್ಲ ಆಯಿತು. ಈಗ ಬಾಕ್ಸ್ ತೊಗೋತಾ ಇದ್ದೀನಿ, ಹೋಗೋಣ ಲ್ಯಾಬಿಗೆ ಅಂತ ಅಂದ್ಬಿಟ್ಟು. ಅಂದರೆ ನೀರು ಮಾತ್ರೆ ಎಲ್ಲದೂ ತೊಗೊಂಡೋಗ್ಬೇಕು ನಾನು. ತಿಂಡಿ ತಿಂದು ಅಲ್ಲೇ ಮಾತ್ರೆ ತೊಗೋತೀನಿ, ಲೇಟ್ ಆಗಿಬಿಡುತ್ತೆ, ಇಲ್ಲಿ ತಿನ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡು ಹೋಗ್ತಿದ್ದೀನಿ. ಸ್ವಲ್ಪ ಕಾರ್ನ್ ಇದೆ, ನೋಡೋಣ ಸಂಜೆ ಆದರೆ ಬಂದು ಬೇಯಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಬಿಡಿಸಿಟ್ಟಿದ್ದೀನಿ. ಚೆನ್ನಾಗಿತ್ತದು ಕಾರ್ನು. ನೋಡಿ, ಈ ಥರ ಸ್ಟಿಚ್ಚಡ್, ಇದು ಸ್ಟಿಚ್ ಮಾಡಿಸಿರೋದೇ ಡ್ರೆಸ್ಸು. ಅಂದರೆ ಸಿಂಪಲ್ಲಾಗಿದೆ ಇದು, ಟಾಪ್ ಅಷ್ಟೇ ಸ್ಟಿಚ್ ಮಾಡಿಸಿರೋದು. ಅದಕ್ಕೊಂದು ಲೆಗ್ಗಿನ್ನ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದು ಸ್ವಲ್ಪ ಇದ್ರ ಸ್ಲೀವ್ ಹೊಲ್ಸಿ, ಮೆಗಾ ಸ್ಲೀವ್ ಹೊಲ್ಸ್ಕೊಂಡಿದ್ದೀನಿ. ಬಟ್ಟೆ ಕಡಿಮೆ ಇತ್ತು, ಹಾಗಾಗಿ. ಆ್ಯಕ್ಚುಲಿ 3/4 ಹೊಲ್ಸ್ಕೊತೀನಿ, ಇಲ್ಲ ಅಂದರೆ ಸ್ವಲ್ಪ ಎಲ್ಬೋ ಸ್ಲೀವ್ಸ್ ಆದರೂ ಇರುತ್ತೆ. ಬಟ್ ಇದು ಮೆಗಾ ಸ್ಲೀವ್ ಬೋಟ್ ನೆಕ್ ಇಡ್ಸ್ಕೊಂಡು ಹೊಲ್ಸ್ಕೊಂಡಿದ್ದೀನಿ. ಕಡಿಮೆ ಬಟ್ಟೆ ಇತ್ತು ಹಾಗಾಗಿ, ಇಲ್ಲಾಂದರೆ ಉದ್ದ ಶಾರ್ಟೇಜ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮೆಗಾ ಸ್ಲೀವ್ ಇಡ್ಸ್ಕೊಂಡಿದ್ದೀನಿ. ಆದರೂ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಅಲ್ಲಿ ಹೋಗ್ಬಿಟ್ಟು ಬಂದೆ ನಾನು ಲ್ಯಾಬಿಗೆ. ಮತ್ತು ಸಂಜೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟೈಲರ್ ಅಂಗಡಿಗೆ ಹೋಗಬೇಕಿತ್ತು, ಮುಗಿಸ್ಕೊಂಡು ಬಂದೆ. ಈಗ ಚಿಕನ್ದು ಗ್ರೇವಿ ಮಾಡೋಣ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಬ್ಯಾಚುಲರ್ಸ್ ಚಿಕನ್ ಅಂತಲೂ ಹೇಳ್ಬೋದು. ಇದನ್ನು ಪೇಸ್ಟ್ ಮಾಡ್ಕೊಂಡೇನೂ ಮಾಡ್ಬೋದು, ಪೇಸ್ಟ್ ಮಾಡಿನೂ ಮಾಡ್ಬೋದು. ನಾನಿಲ್ಲಿ ಒಂದು ಈರುಳ್ಳಿ ದೊಡ್ಡದು ಒಂದೇ ಒಂದು ಟೊಮೆಟೊ, 1/4 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ಫಸ್ಟು ನಾನು ಈರುಳ್ಳಿನ ಪೇಸ್ಟ್ ಮಾಡ್ಕೋತೀನಿ. ನಾವು ಸಣ್ಣಗೆ ಹೆಚ್ಚು ಬೇಕಾದರೂ ಸೇರಿಸ್ಕೋಬೋದು. ಕರೆಂಟ್ ಇಲ್ಲ ಅಂದ್ರೂ ಇದನ್ನು ಮಾಡ್ಕೋಬೋದು, ಬೇಗ ಆಗುತ್ತೆ. ಹಾಗಾಗಿ ಫಸ್ಟ್ ನಾನು ಚಿಕನ್ ಹಾಕ್ಕೊಂಡು ಮ್ಯಾರಿನೇಷನ್ ಮಾಡ್ಕೊತೀನಿ. ಒಂದು 10 ನಿಮಿಷ ಕಾಲು ಗಂಟೆ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದು ಮತ್ತು ಟೊಮೆಟೊನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಬಾಯಿ ಬಾಯಿಗೇನು ಸಿಕ್ಕಲ್ಲ ಆವಾಗ. ಮಕ್ಕಳು ಎಲ್ಲ ತೆಗ್ದಿಡ್ತಾರೆ ಅನ್ನೋ ತಲೆನೋವಿರಲ್ಲ. ಎಲ್ಲದು ಈ ಥರ ಹಾಕ್ಕೊಂಬಿಟ್ರೆ. ಹಸಿಮೆಣ್ಸಿನ್ಕಾಯಿ ಮಾತ್ರ ಹಾಗೆ ಉದ್ದುದಕ್ಕೆ ಹಾಕೋತಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಖಾರ ಕಡಿಮೆ. ನೀವು ಬೇಕಾದರೆ ಈರುಳ್ಳಿ ಜೊತೆಗೇ ಪೇಸ್ಟ್ ಮಾಡಿ ಹಾಕ್ಕೋಬೋದು, ಖಾರ ಜಾಸ್ತಿ ತಿಂತೀರಿ ಅಂತಂದರೆ. ಪುದೀನ ಮತ್ತು ಕೊತ್ತಂಬರಿ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸಾಂಬಾರು ಪುಡಿನೂ ಹಾಕ್ಕೊಂಡು ಚೂರು ಚಿಕನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಂದು ಸ್ವಲ್ಪ ರುಚಿಗೆ ಅದನ್ನು ಮಿಕ್ಸ್ ಮಾಡ್ಕೋತೀನಿ ಮೊದಲು. ಅದಾದಮೇಲೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೋತೀನಿ. ಚಿಕನ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿ ಉಪ್ಪು ಸೇರಿಸ್ಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಬಿಡ್ತೀನಿ. ಒಂದು 10 ನಿಮಿಷ ಕಾಲು ಗಂಟೆ ಆದರೂ ಇಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಚಿಕನ್, ಸಾಫ್ಟಾಗಿರುತ್ತೆ. ಹಾಗಾಗಿ ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅಂದರೆ ಗ್ರೇವಿ ಎಲ್ಲ ಆದಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೋಬೇಕಾಗತ್ತೆ, ಆವಾಗ ಅಷ್ಟೇ ಸಾಕಾಗುತ್ತೆ. ಸ್ವಲ್ಪ ನಾನು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂಚೂರು ಸೋಂಪನ್ನ ಒಗ್ಗರಣೆ ಹಾಕ್ಕೊಂಡು ಚೂರು ಫ್ರೈ ಆದಮೇಲೆ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ನು, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ನೀರು ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಅಂದರೆ ನಾನು ಕ್ಯಾಪ್ ಕ್ಲೋಸ್ ಮಾಡಿಬಿಡ್ತೀನಿ, ಆ ಇದರಲ್ಲೇ ಬೇಯ್ಕೊಳ್ಳಿ ಅಂತಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೋತೀನಿ ಅಷ್ಟೇ. ಅದು ಚಪಾತಿ ತಿನ್ನಬೇಕು ಅಂತ, ಚಪಾತಿ ಬೇಡ ಸೈಡ್ ಡಿಶ್ ಮಾಡ್ಕೋತೀವಿ ಅನ್ನ ಸಾಂಬಾರಿಗೆ ನೆಂಚ್ಕೊಳ್ಳೋಕ್ಕೆ ಅಂದರೆ ನಾವು ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ಮಾಡಿದ್ರೂ ನಡೆಯುತ್ತೆ. ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈಗ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ಕೊಂಡು ಮತ್ತೆ ಒಂದು 5-10 ನಿಮಿಷ ಬೇಯಿಸಿಡ್ತೀನಿ. ಇದೊಂದು ಕಾಲು ಗಂಟೆಗೆ ಆಗೋಗ್ಬಿಡುತ್ತೆ ಫ್ರೈ. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ರೊಟ್ಟಿ, ಅನ್ನ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಹೇಗಿತ್ತು ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ. ಅನ್ನದ ಜೊತೆ ಬಡಿಸ್ಕೊಂಡಿದ್ದೆ. Thank you for watching.